ಫಾರಿನ್ ಬ್ಯಾಂಕ್ಸು ಸಾಕಷ್ಟು ಫಾರಿನ್ ಬ್ಯಾಂಕ್ಸು ಇಂಡಿಯನ್ ಬ್ಯಾಂಕ್ಸಿನಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡಬೇಕು ಅಂತ ಮೊದಲನೆಯ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಯಾವುದು ಅಂದರೆ ಈಕ್ವಿಟಿ. That is ಒಂದು ಟೋಟಲ್ ಪರ್ಸೆಂಟೇಜಿನಲ್ಲಿ ಒಂದಷ್ಟು ಭಾಗದ ಪರ್ಸೆಂಟೇಜಿನ ಓನರ್ಶಿಪ್ಪು ಆ ಬ್ಯಾಂಕ್ಸು ತಗೊಳ್ಳುವಂಥದ್ದು. ಇದು ಸಾಮಾನ್ಯವಾಗಿ ಮಿಡ್ ಟೈರ್ ಬ್ಯಾಂಕ್ಸ್ಗಳಲ್ಲಿ ಮೋರ್ ಅಪ್ರಾಪ್ರಿಯೇಟ್ ಅಂತ ಅವರಿಗೆ ಅನ್ನಿಸಿ ಆ ರೀತಿಯಾದಂತಹ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡೋದು. ಸೆಕೆಂಡ್ ಟೈಪ್ ಯಾವುದು ಅಂತ ಕೇಳಿದರೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಂತ. ಸೇ ಫಾರ್ ಎಕ್ಸಾಂಪಲ್, ಕೆಲವಷ್ಟು ಸ್ವಿಸ್ ಬ್ಯಾಂಕ್ಗಳಲ್ಲಿ ಮತ್ತು ಯು ಎ ಇ ಬ್ಯಾಂಕು, ಜಪಾನಿನ ಬ್ಯಾಂಕಿನಲ್ಲಿ ಅವರ ಒಂದು ಫೈನಾನ್ಷಿಯಲ್ ಏನು ಟೆಕ್ನಾಲಜಿ ಇರುತ್ತೆ, ಅಡ್ವಾನ್ಸ್ಡ್ ಇರುತ್ತೆ. ಓಕೆ, ಸೊ ಅದನ್ನ ನಮ್ಮ ಬ್ಯಾಂಕ್ಸಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು. Let us it could be how credit is tracked ಮತ್ತು ಹೇಗೆ ಒಬ್ಬ ಪರ್ಸನನ್ನು ಆನ್ಬೋರ್ಡ್ ಮಾಡಬೇಕು, ಈ ರೀತಿಯಾದಂತಹ ಟೆಕ್ನಾಲಜಿ. ಮತ್ತು ಮೂರನೆಯದಾಗಿ ಜಾಯಿಂಟ್ ವೆಂಚರ್ಶಿಪ್. ನಾವೆಲ್ಲ ನೋಡಿರ್ತೀವಿ, most popular joint ventureship foreign ಮತ್ತು ಇಂಡಿಯನ್ ಅಂದರೆ ಮಾರುತಿ ಸುಜುಕಿ, ರೈಟ್? ಸೊ ಮಾರುತಿ ಸುಜುಕಿ ಥರದ್ದೊಂದು ಜಾಯಿಂಟ್ ವೆಂಚರ್ಶಿಪ್ ಅಲ್ಲಿ ಬ್ಯಾಂಕ್ಸ್ ಅಲ್ಲಿ ಆಗಬೇಕು ಅಂದ್ರೆ ದಟ್ ಅದರಿಂದ ನಮ್ಗೆ ಏನ್ ನೋಡ್ಬೋದು ಅಂದ್ರೆ ಕ್ರೆಡಿಟ್ ಎಕ್ಸ್ಪ್ಯಾನ್ಷನ್. ಸೊ ಕರಣ್ ಭಾರತದ ಬ್ಯಾಂಕ್ಗಳು ಬೇರೆ ಕಡೆ ಬೇರೆಯವರಿಗೆ ಕ್ರೆಡಿಟ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ.